ಗ್ರಾಮ ಲೆಕ್ಕಿಗರಿಗೆ ಸುಮಾರು 21 ಆಪುಗಳನ್ನು ಸರ್ಕಾರದಿಂದ ಕೊಟ್ಟಿದ್ದಾರೆ. ಒಂದನೇದಾಗಿ ಸಂಯೋಜನೆ, ಎರಡನೇದು e office, Aadhaar seeding, land beat, ಬಗರು come ಹಕ್ಕುಪತ್ರ, ನಮೂನೆ 1ರಿಂದ 5ರ ವೆಬ್ ಅಪ್ಲಿಕೇಶನ್, ಪೌತಿ ಆಂದೋಲನ ಆಪ್, ಸಂರಕ್ಷಣೆ, ಬೆಳೆ ಕಟಾವು ಮೊಬೈಲ್ ಮೂಲಕ ಮಾಡ್ತಕ್ಕಂಥದ್ದು, C vigil app, Navodaya, Garuda app, Bhoomi, elect voter line, ಬೆಳೆ ಸಮೀಕ್ಷೆ, ಬೆಳೆ ಸಮೀಕ್ಷೆಯ ಅನುಮೋದನೆ ವೆಬ್ ಆಪ್, PM Kisan, ಕೃಷಿ ಗಣತಿ, ನೀರಾವರಿ ಗಣತಿ, ದಿಶಾಂಕ್, ಇಷ್ಟು ಆಪುಗಳು ಕೊಟ್ಟಿದ್ದಾರೆ. ಆದರೆ ನಮ್ಗೆ ಯಾವುದೇ ಸೌಲಭ್ಯ ಕೊಟ್ಟಿಲ್ಲ. ಆಪುಗಳನ್ನ ಕೊಟ್ಟಿದ್ದಾರೆ. ಈಗ ನಮ್ಮಲ್ಲಿ ನಮ್ಮ ಸ್ವಂತ ಮೊಬೈಲಿಂದ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಈ 21 ಆಪುಗಳನ್ನು ನನ್ನ ಮೊಬೈಲ್ಗೆ ಹಾಕ್ಕೊಂಡಿದ್ದ ತಕ್ಷಣ ನಾಳೆ ಬೆಳಗ್ಗೆ ನಾನು ಕೆಲಸ ಮಾಡೋಕ್ಕಾಗಲ್ಲ, ಯಾಕಂದರೆ ಲಾಕ್ ಆಗ್ತಾ ಇದೆ, ಹ್ಯಾಂಗ್ ಆಗ್ತಾ ಇದೆ, ಅದು ಮುಂದುವರ್ಸೋಕ್ಕೆ ಆಗ್ತಾ ಇಲ್ಲ. ನಮ್ಮ ಕೆಲಸಗಳು ಸಾರ್ವಜನಿಕರಿಗೆ ಸರಿಯಾದ ಸಮಯಕ್ಕೆ ಕೆಲಸಗಳನ್ನು ತಲುಪಿಸೋಕೆ ಸಾಧ್ಯ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಸರ್ಕಾರದಿಂದ ಆಗಿರಬಹುದು ಮತ್ತು ನಮ್ಮ ಮೇಲಧಿಕಾರಿಗಳ ನಮ್ಗೆ ಒತ್ತಡ ಜಾಸ್ತಿ ಆಗಿರೋದ್ರಿಂದ ನಮಗೆಲ್ಲ ಸೌಲಭ್ಯಗಳನ್ನು ಕೊಟ್ಟಲ್ಲಿ ನಾವು ಇದ್ರ ಬಗ್ಗೆ ಇದು ಕೆಲಸನ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಮಾಡ್ತಾ ಇದ್ದೀವಿ.
ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಏನಿವತ್ತು ನಮ್ಮ ಗ್ರಾಮ ಲೆಕ್ಕಿಗರು ಶ್ರೀನಿವಾಸಪುರ ತಾಲೂಕು ಅವರು ಒಂದು 22 ಆಪು ಒಂದೇ ಫೋನಲ್ಲಿ ಕೆಲಸ ಮಾಡೋದಕ್ಕೆ 21 ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಅದು ಭಾಳ ಸಮಸ್ಯೆ ಇದೆ. ಅದ್ರ ಜೊತೆಗೆ ನಮ್ಮ ಫೋನ್ ಇವತ್ತು ಕೆಲಸ ಮಾಡಿದ್ರೆ ನಾಳೆ ಕೆಲಸ ಮಾಡಲ್ಲ, ಹೆಂಗಾಗ್ತದೆ? ಮತ್ತು ನಾವು ಹೆಣ್ಣು ಮಕ್ಕಳಿದ್ದೀವಿ, ಇಲ್ಲಿ 44 ಜನ ಕೆಲಸ ಮಾಡಬೇಕಾದ್ರೆ 20 ಜನ ಇದ್ದೀವಿ. ಹಳ್ಳಿಗಳನ್ನ ಓಡಾಡೋದಕ್ಕೆ ಕಷ್ಟ ಆಗ್ತಾಯಿದೆ. ಜೊತೆಗೆ ಅವರು ಬಾಳೆಂತಿರು ಇರ್ತಾರೆ, ಮಕ್ಕಳಿರೋರು ಇರ್ತಾರೆ, ಅವ್ರಿಗೆ ಸೌಲಭ್ಯ ಇಲ್ಲ, TA DA ಇರೋದಿಲ್ಲ. ಮತ್ತು ಯಾವುದೇ ರೀತಿ ಅನುಕೂಲ ಅವ್ರ ಕಚೇರಿ ಆಗಲಿ, ಒಂದು ಟೇಬಲ್ ಆಗಲಿ, ಒಂದು ಚೇರ್ ಆಗಲಿ. ಈಗ ತಾಲೂಕು ಕಚೇರಿಗೆ ಬಂದರೆ ಅವ್ರು ಇಲ್ಲಿ ಸ್ಟ್ಯಾಂಡಿಂಗಲ್ಲಿ ಇರಬೇಕು. ಅಲ್ಲ, ರೈತರೇ ಸ್ಟ್ಯಾಂಡಿಂಗಲ್ಲಿ ಇರ್ತಾರೆ ಬಿಡಿ, ಆ ಪರಿಸ್ಥಿತಿ ಬಂದಿದೆ ಇವತ್ತು ಈ ರಾಜ್ಯ ಮಟ್ಟದಲ್ಲಿ. ಈ ರಾಜ್ಯ ಏನು ದಂಡಾಧಿಕಾರಿಗಳು ಈ ತಾಲೂಕು ಕಚೇರಿಗಳಲ್ಲಿ ಏನು ಆ ಪರಿಸ್ಥಿತಿ ಆಗಿದೆ ಅಂತ ನಮ್ಗೆ ಗೊತ್ತಿದೆ. ಆದರೂ ಕೂಡ ಏನು ಈ ರೈತರ ಕೆಲಸ ಮಾಡೋದಕ್ಕೆ ಇವರು ಗ್ರಾಮ ಲೆಕ್ಕಿಗರು ಇದ್ದಾರೆ.
ಭಾಳ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಇದುವರೆಗೂ ನಾನು ಇವ್ರ ಬಗ್ಗೆ ಭಾಳಷ್ಟು ಮಾಹಿತಿ ನಾನು ತಗೊಂಡಿದ್ದೀನಿ. ಯಾಕಂತಂದರೆ ಯಾರು ಕೂಡ ಯಾರಿಗೂ ರೈತರಿಗೆ ತೊಂದರೆ ಮಾಡ್ತಾರೆ ಕೆಲಸ ಮಾಡಿರೋಂಥವ್ರು, ಅವ್ರಿಗೆ ಇವತ್ತು ಏನೇನು ಸೌಲಭ್ಯ ಕೊಡಬೇಕು ಅದನ್ನೆಲ್ಲ ಕೊಡಬೇಕು, ರೈತರಿಗೆ ಕೆಲಸ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಇವತ್ತು ಏನು ಈ ರಾಜ್ಯ ಸರ್ಕಾರ, ಈ ಸಂಬಂಧಪಟ್ಟ ಮಂತ್ರಿ ಏನಿದ್ದಾರೆ ಅವರು ಈ ಕೂಡಲೇ ಎಚ್ಚೆತ್ಕೊಂಡು ಅವರಿಗೆ ಏನಿಲ್ಲಿ ಫಿಲ್ಫುಲ್ ಮಾಡಬೇಕು, ಏನಿಲ್ಲಿ VAಗಳು ಎಷ್ಟು ಜನ ಬೇಕು, ಒಂದೊಂದು ತಾಲೂಕಿಗೆ VA ಎಷ್ಟು ಜನ ಬೇಕು, ಮತ್ತು ಯಾವ್ಯಾವ ಕೆಲಸ ಮಾಡಬೇಕು, ಅವ್ರಿಗೆ ಏನೇನು ಸವಲತ್ತು ಕೊಡಬೇಕು ಎಲ್ಲನೂ ಕೊಟ್ಟು ರೈತರಿಗೆ ಅನುಕೂಲ ಮಾಡಬೇಕು. ಇಲ್ಲ ಅಂತಂದರೆ ನಾವು ಅವ್ರ ಜೊತೆಯಲ್ಲಿ ಇಡೀ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಉಗ್ರವಾದ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ಇದ್ದೀವಿ.